ಜಯ, ಸ್ವಲ್ಪ ನೀರು ತಗೋಬಾ ಕುಡಿಯಕ್ಕೆ.
ನೀರು ತಂದಿದ್ದೀನಿ ತಗೊಳ್ಳಿ.
ಬಿಸಿಲಲ್ಲಿ ತೋಟದಿಂದ ಮನೆ ಹತ್ರ ಬರೋಷ್ಟರಲ್ಲಿ ಸಾಕು ಸಾಕಾಗೋಯ್ತು. ಅಪ್ಪ, ಏನ್ ಬಿಸಿಲು! ನೀರು ಕುಡಿದ್ಮೇಲೆ ಸ್ವಲ್ಪ ಸಮಾಧಾನ ಆಯ್ತು. ನಿಮ್ಮಣ್ಣನುವೇ ಸುಮನು ಎಲ್ಲಿ?
ಅಣ್ಣ ಹೊರಗಡೆ ಜಪ್ತಿ ಮೇಲೆ ಕೂತಿದ್ದಾನೆ, ಸುಮಾ ರೂಮಲ್ಲಿದ್ದಾಳೆ.
ಮನೆಗೆ ನೆಂಟರು ಬಂದಿದಾರಲ್ಲ, ಮಟನ್ ತರ್ತೀನಿ. ಸುಶೀಲನ ಹತ್ರ ಸಾಂಬಾರು ಮಾಡ್ಸು, ಅವಳು ಚೆನ್ನಾಗಿ ಮಾಡ್ತಾಳೆ.
ಸರಿ ಆಯ್ತು ತಗೊಬನ್ನಿ, ಸುಶೀಲನೇ ಮಾಡಿ.
ಸರಿ ಆಯ್ತು, ಹೋಗಿ ಬರ್ತೀನಿ ತಡಿ. ಅಷ್ಟೊತ್ತಿಗೆ ಖಾರ ಮಸಾಲೆ ಎಲ್ಲ ರೆಡಿ ಮಾಡ್ಕೊಳ್ಳಿ, ತರ್ತಿದ್ದಂಗೆ ಒಲೆ ಮೇಲೆ ಹಾಕೂರಂತೆ.
ಸರಿ ಆಯ್ತು ತರೋಗಿ, ನಾವೆಲ್ಲ ರೆಡಿ ಮಾಡ್ಕೋತೀವಿ. ಆವಾಗ್ಲಿಂದ ಬರೀ ಮಾತಾಡ್ಕೊಂಡು ನಿಂತ್ಕೊಂಡಿದ್ದೀರಾ. ನೋಡಿ, ಒಳ್ಳೆ ತೊಡೆ ಮಾಂಸ ಹಾಕ್ಸ್ಕೊಬನ್ನಿ. ಅವ್ನು ಮುಸ್ತಫಾ ಎಂತೆಂಥದ್ದು ಬಿಡ್ತಾನೆ, ಚೆನ್ನಾಗಿರೋದು ನೋಡಿ ತಗೊಬನ್ನಿ.
ಸರಿ ಸರಿ ಆಯ್ತು, ಒಳ್ಳೇದೇ ನೋಡಿ ತರ್ತೀನಿ.
ಒಂದು ಕೆಜಿ ಚಿಕನ್ ತಗೊಬನ್ನಿ, ಕಬಾಬ್ ಮಾಡೋಣ. ಸುಮ್ಮಂಗೆ ಕಬಾಬ್ ಅಂದ್ರೆ ಇಷ್ಟ.
ಸರಿ ಆಯ್ತು ತರ್ತೀನಿ. ಮೂಳೆ ಕೋಳಿ ಬೇಕಾ ಬೈಲರ್ ಕೋಳಿ ಬೇಕಾ?
ಕಬಾಬ್ಗೆ ಬೈಲರ್ ಕೋಳಿನೇ ಚೆನ್ನಾಗಿರೋದು, ಮುಳ ಕೋಳಿ ಚೆನ್ನಾಗಿರಲ್ಲ.
ಸರಿ ಆಯ್ತು, ಬೈಲರ್ ಕೋಳಿನೇ ತರ್ತೀನಿ.
ಓ ರಂಗಣ್ಣ, ಅಪರೂಪಕ್ಕೆ ಬಂದ್ಬಿಟ್ಟಿದ್ದೀರಾ, ಬನ್ನಿ.
ಓ ಅಣ್ಣ, ಹ್ಞೂ ಮುಸ್ತಫಣ್ಣ, ನಮ್ಮ ಮನೆಗೆ ಇವತ್ತು ನೆಂಟರು ಬಂದಿದ್ರು, ಅದಕ್ಕೆ ಮಟನ್ ತಗೊಂಡೋಗೋಣ ಅಂತ ಬಂದೆ.
ಸರಿ, ಒಳ್ಳೆ ಮಟನ್ನೇ ಇದೆ ಇವತ್ತು. ನಮ್ಮ ಹುಡುಗ ಹೇಳಿ ಕಟ್ ಮಾಡಿಸ್ಕೊಡ್ತೀನಿ.
ಒಳ್ಳೆ ತೊಡೆ ಮಾಂಸ ನೋಡಿ ಹಾಕಿ, ಮೂರು ಕೆ ಜಿ ಹಾಕಿ.
ಅಲ್ಲ ರಂಗಣ್ಣ, ಮನೆಗೆ ನೆಂಟರು ಬಂದಿದ್ದ ಅಂತೀರ, ಮೂರ್ ಕೆಜಿ ಸಾಕಾ?
ಮೂರು ಕೆ ಜಿ ಸಾಕಾಗಲ್ವಾ? ಇನ್ನೂ ಎರಡು ಕೆ ಜಿ ಹಾಕಿ, ಇರಲಿ.
ಸರಿ ಆಯ್ತು, ನಮ್ಮ ಹುಡುಗನ್ಗೆ ಹೇಳಿ ಕಟ್ ಮಾಡಿಸ್ತೀನಿ. ನಸೀರ್, ಐದು ಕೆ ಮಟನ್ ಕಟ್ ಮಾಡ್ಕೊಡು ರಂಗಣ್ಣನ್ಗೆ. ಐದು ನಿಮಿಷ ಇರಿ, ಕಟ್ ಮಾಡ್ಕೊಡ್ತಾರೆ. ಇನ್ನೇನ್ ರಂಗಣ್ಣ, ಓದೋಗಿದ್ನಲ್ಲ ನಿಮ್ ಹುಡ್ಗ ಅಮೇರಿಕಕ್ಕೆ, ಅನ್ನ?
ಇಲ್ಲ ಮುಸ್ತಫಣ್ಣ, ಈ ವಾರ ಬರ್ತಾನೆ.
ಈ ಸಲ ನಿಮ್ ಹುಡ್ಗಂದು ಮದ್ವೆ ಮಾಡ್ತೀರಾ?
ಈ ಸಲ ಬಂದ್ರೆ ಮದುವೆ ಮಾಡಬೇಕು ಅಂತ ಅನ್ಕೊಂಡಿವಿ.
ಏನ್ ಕೆಲ್ಸ ಮಾಡ್ತಾನೆ ನಿಮ್ ಹುಡ್ಗ?
ಅವನು ಅಮೆರಿಕದಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್, ತಿಂಗಳಿಗೆ ಮೂರು ಲಕ್ಷ ಸಂಬಳ.
ಹೆಂಗೋ ಕಷ್ಟ ಬಿದ್ದು ಓದ್ಸಿದ್ಕು ನಿಮ್ ಮಗ ಒಳ್ಳೆ ಹೆಸರು ತಂದ.
ಹ್ಞೂ ಮುಸ್ತಫಣ್ಣ, ನನ್ನ ಮಗನ ಮದುವೆ ಮಾಡ್ಬಿಟ್ರೆ ನನ್ನ ಜವಾಬ್ದಾರಿನೇ ಕಳೆಯುತ್ತೆ.
ಹೆಣ್ಣೆಲ್ಲಾದ್ರೂ ನೋಡಿದ್ದೀರಾ?
ಇಲ್ಲ ಮುಸ್ತಫಣ್ಣ, ನನ್ನ ತಂಗಿ ಮಗಳೇ ಅವಳನ್ನೇ ನನ್ನ ಮನೆಗೆ ಸೊಸೆ ಮಾಡ್ಕೊಳ್ಳೋದು. ನೋಡು ಮುಸ್ತಫಣ್ಣ, ರೆಡಿ ಆಯ್ತಾ? ಟೈಮ್ ಆಯ್ತು, ಹೋಗ್ಬೇಕು ಮನೆಗೆ.
ನಸೀರ್, ರೆಡಿ ಆಯ್ತೇನಪ್ಪ?
ಆಯ್ತು, ಇನ್ನೊಂದು ಐದು ನಿಮಿಷ ಕೊಟ್ಟೆ.
ತಗೋ ರಾಮಣ್ಣ, ರೆಡಿ ಆಯ್ತು.
ರೆಡಿ ಆಯ್ತಾ? ಕೊಡಪ್ಪ. ಎಷ್ಟಾಯ್ತು ದುಡ್ಡು?
ಏನ್ ರಾಮಣ್ಣ ಹಿಂಗ್ ಕೇಳ್ತಿದ್ದೀಯ? ಕೊಡಿರಿ ಅಂತೆ, ತಗೊಳ್ಳಿ ನಿಧಾನಕ್ಕೆ.
ಪ್ರೀತಿ ವಿಶ್ವಾಸ ಮನೇಲಿರ್ಬೇಕು, ವ್ಯವಹಾರದಲ್ಲ.
ಸರಿ ರಮಣ್ಣ, ಐದು ಕೆ ಜಿಗೆ ಆರು ರೂಪಾಯಿ ಹಂಗೆ ಎಷ್ಟಾಯ್ತದ ರಮಣ್ಣ?
ಆರುನೂರು ರೂಪಾಯಿ ಹಂಗಾದ್ರೆ ಮೂರು ಸಾವಿರ ಆಯ್ತದ ಕಣಯ್ಯ.
ಹ್ಮ್, ಸರಿ ರಾಮಣ್ಣ.
ತಗೊಳಪ್ಪ ದುಡ್ಡು.
ಸರಿ ರಂಗಣ್ಣ, ಕೊಡು.
ಲೆಕ್ಕ ಹಾಕೊಳಪ್ಪ, ಸರಿಯಾಗಿ ಐತಾ ಅಂತ.
ನೋಡ್ಕತೀನಿ ಬಿಡು ರಂಗಣ್ಣ, ನೀನ್ ಕೊಟ್ಟಿರಲ್ವಾ?
ಹಂಗಲ್ಲ ಕಣಪ್ಪ, ಒಂದ್ಸತಿ ಲೆಕ್ಕ ಹಾಕ್ ನೋಡು.
ಅಯ್ಯೋ ಇರ್ಲಿ ಬಿಡು ರಂಗಣ್ಣ.
ಲೆಕ್ಕ ಹಾಕಿದ್ರೆ ನಂಗೂ ಒಳ್ಳೇದು, ನಿಂಗೂ ಒಳ್ಳೇದು.
ಸರಿ ಸರಿ, ಹ್ಮ್, ಸರಿ ಐತೆ ರಂಗಣ್ಣ, ಮೂರ್ ಸಾವಿರ ಐತೆ.
ಬರ್ತೀನಿ ಕಣಪ್ಪ, ಲೇಟ್ ಆಯ್ತು, ಮನೆಗೆ ಹೋಗ್ಬೇಕು. ಓಹೋ ರಾಮಣ್ಣ, ಏನು ಈ ಕಡೆ? ಕೋಳಿ ಅಂಗಡಿಗೆ ಯಾಕಪ್ಪ ಬಂದರು? ಕೋಳಿ ತಗೊಳಕ್ ತಾನೆ? ಅಪರೂಪಕ್ಕೆ ಬಂದ್ಬಿಟ್ಟಿದ್ದೀರಾ. ಒಂದೊಳ್ಳೆ ಬೈಲರ್ ಕೋಳಿ ನೋಡಪ್ಪ. ಸರಿ ಆಯ್ತು ಬರೋಣ, ಒಳ್ಳೆ ಕೋಳಿನ ಕೊಡ್ತೀನಿ. ನೋಡು, ಒಂದ್ ಎರಡು ಕೆ ಜಿದ ಕಬಾಬು ಕಟ್ ಮಾಡು. ಸರಿ ಸರಿ ಆಯ್ತು ಬಾರಣ್ಣ, ಕುತ್ಕೋ, ಕಟ್ ಮಾಡ್ಕೊಡ್ತೀನಿ. ಬೇಗ ಕಟ್ ಮಾಡ್ಕೊಡಪ್ಪ, ಈಗಲೇ ಟೈಮ್ ಆಗೈತೆ. ಸರಿ ರಂಗಣ್ಣ, ಕಟ್ ಮಾಡ್ತಾ ಇದ್ದೀನಿ. ನಿನ್ನ ಮಗ ಓದಕ್ಕೆ ಅಮೆರಿಕಕ್ಕೆ ಹೋಗಿಲ್ಲ, ಬನ್ನ? ಇಲ್ಲ ಕಣಪ್ಪ, ಈ ವಾರ ಬರ್ತಾನೆ. ಸರಿ ಸರಿ ಆಯ್ತು, ತಗೋ ರಂಗಣ್ಣ, ರೆಡಿ ಆಯ್ತು ನಿನ್ಕನ್. ರೆಡಿ ಐತೇನೆಪ್ಪ, ಈ ಕವ್ರಳಿಕೆ ಹಾಕ್ಬಿಡು. ಸರಿ ಕಣಣ್ಣ, ಹಾಕಿದ್ದೀನಿ. ಸರಿ ಕಣಪ್ಪ, ಎಷ್ಟಾಯ್ತಪ್ಪ ದುಡ್ಡು? ಎರಡು ಕೆ ಜಿ ಅಲ್ವೇನಣ್ಣ, ಮುನ್ನೂರು ರೂಪಾಯಿ. ತಗೊಳಪ್ಪ ದುಡ್ಡು. ಸರಿ ಆಯ್ತು ಕಣಣ್ಣ. ಸರಿ ಬರ್ತೀನಿ ಕಣಪ್ಪ. ನಮ್ಮ ಕತೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.